ಹಾಯ್ ಎಲ್ಲರಿಗೂ. ಸೊ ಇವತ್ತು Sanchita ಹಾಯ್ ಹೇಳೋದು ಬದಲು ನಾನೇ ಹೇಳ್ತಾ ಇದ್ದೀನಿ, because ಇವತ್ತು ಅವಳ ಬರ್ತ್ಡೇ. ಸೊ ಪ್ರತಿ ವರ್ಷ ಅವಳ ಬರ್ತ್ಡೇಗೆ ನಾನು ನೈಟ್ surprise ಕೊಡ್ತೇನೆ. ಸೊ ಇವಾಗ 11:45, ನಾವೆಲ್ಲ ಅರೇಂಜ್ ಮಾಡಿದ್ದೀವಿ. ನಾನು, Karthik ಆಲ್ರೆಡಿ ಮಲಗಿಸ್ಬಿಟ್ಟಿದ್ದಾನೆ ಅವಳನ್ನ. ಸೊ ಇವಾಗ 12 ಓ ಕ್ಲಾಕ್ಗೆ ಎಬ್ಬರಿಸಿ ಅವಳಿಗೊಂದು surprise ಕೊಡೋಣ ಅಂತ, ಒಂದು ಸಣ್ಣ surprise, because ಇದು ಫಸ್ಟ್ ಇಯರಿಂದ ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಸೊ ಅವಳಿಗೆ ಇಷ್ಟ ಆಗುತ್ತೆ and she loves it. And birthday month ಅಂದಿದ ತಕ್ಷಣ ಫಸ್ಟಿಂದನೇ ಕೇಳ್ತಾ ಇರ್ತಾಳೆ, ವರ್ಷ ಪೂರ್ತಿ ಕೇಳ್ತಾ ಇರ್ತಾಳೆ, ನಮ್ಮ ಬರ್ತ್ಡೇ ಯಾವಾಗ, ಬರ್ತ್ಡೇ ಯಾವಾಗ ಬರುತ್ತೆ ಅಂತ. ಸೊ ಇವಾಗ 12 ಓ ಕ್ಲಾಕ್ಗೆ ಅವಳಿಗೆ surprise ಕೊಡ್ತಾ ಇದ್ದೀವಿ. ಸೊ 12 ಓ ಕ್ಲಾಕ್ ಸರ್ಪ್ರೈಸಲ್ಲಿ ಅವಳಿಗೆ ಏನೇನೆಲ್ಲ ಡೆಕೋರೇಷನ್ ಮಾಡಿದ್ದೀನಿ ಅಂತ ಫಸ್ಟ್ ತೋರಿಸ್ತೇನೆ. ಸೊ ಬನ್ನಿ. ಸೊ ಇದು ನನ್ನ ಒಂದು ಸಿಂಪಲ್, ಅವಳಿಗೆ ಬ್ಲೂಯಿ ಥೀಮ್ ಬ್ಲೂಯಿ ಥೀಮ್ ಅಂತಲೇ ಇದ್ಲು. ಸೊ ನಾನೇ ಡೆಕೋರೇಟ್ ಮಾಡಿದ್ದೀನಿ ಒಂದು ಸಿಂಪಲ್ ಬ್ಲೂಯಿ ಬ್ಯಾಕ್ಗ್ರೌಂಡು, then ಒಂದು ಕೇಕ್ ಟೇಬಲ್. ಇದು ಮೊನ್ನೆ ನಾನು ಅವಳಿಗೆ ಗಿಫ್ಟ್ ತರುವಾಗ ಹೋಗುವಾಗ ವಿನ್ ಆಗಿದ್ದ ಡಾಲ್. ಸೊ ಅವಳಿಗೆ ಬಲೂನ್ಸ್ ಅಂದರೆ ಇಷ್ಟ. ಸೊ ಸುತ್ತಮುತ್ತ ಫುಲ್ ಬಲೂನ್ಸ್ ಹಾಕಿದ್ದೀನಿ. ಆ್ಯಂಡ್ ಇದು ಅವಳ ಗಿಫ್ಟ್ಸ್. ಸೊ ಪ್ರತಿ ವರ್ಷ each year birthday gift, like first year, second year, third year, so numbers wise ಅವಳಿಗೆ ನಾನು ಗಿಫ್ಟ್ಸ್ ಕೊಡ್ತೇನೆ. ಸೊ ಇದರಲ್ಲಿ 6 ಗಿಫ್ಟ್ಸ್ ಇದೆ, 1 2 3 4 5 6. ಸೊ ಏನೇನೆಲ್ಲ ಇದೆ ಅನ್ನೋದು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಸೊ ಇದು ಸಿಂಪಲ್ ಡೆಕಾರ್, ಲೈಕ್ ಬ್ಲೂಯಿ ಥೀಮು ಅವಳಿಗೆ. ಆ್ಯಂಡ್ ಎಸ್, ಕೇಕ್ ತೋರಿಸ್ತಾನೆ. ಈ ಸಾರಿ ಒಂದು ಸ್ಪೆಷಲ್ ಕೇಕ್ ತರಿಸಿದ್ದೇನೆ ಅವಳಿಗೆ. ಫೈರ್ ಕೇಕ್ ಅಂತಾರೆ, ಎಲ್ಲ ಏನೋ ಅಂತಾರೆ ಅದನ್ನು, I just check. But yes, ಅದನ್ನು ಲಿಟ್ ಮಾಡುವಾಗ ಅವಳ ಫೇಸ್ ರಿವೀಲ್ ಆಗುತ್ತೆ. ಸೊ ಆ ಥರ ಒಂದು cake. So let me show you that also, cake ಯಾವ ಥರ ಇದೆ ಅಂತ. ಸೊ ಇದು ಅವಳ ಬರ್ತ್ಡೇ ಕೇಕ್, ಶ್ಮೆನ್ಸ್ ಬೇಕ್ರಿ ಅಂತ, ಹೇಗೆ ಪ್ರನೌನ್ಸ್ ಮಾಡ್ತಾರೆ ಗೊತ್ತಿಲ್ಲ, but I show you how it exactly ನಾನು ಡಿಸೈನ್ ಮಾಡಿಸಿದ್ದೀನಿ ಅವಳಿಗೆ ಅಂತ. ಲೈಕ್ ಇದು ನಾನು ಅವ್ರ ಹತ್ರ ಸೆಕೆಂಡ್ ಟೈಮ್ ಕೇಕ್ ಆರ್ಡರ್ ಮಾಡ್ತಾ ಇರೋದು. ಟೇಸ್ಟ್ ವೈಸು ಮತ್ತು surprise ಥೀಮ್ ವೈಸು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಹ್ಯಾಪಿ ಬರ್ಡೇ Sanchita ಅಂತಿದೆ. ಕ್ಯಾಂಡಲ್ ಲಿಟ್ ಮಾಡಿದ್ಮೇಲೆ ಅವಳ ಫೇಸ್ ರಿವೀಲ್ ಆಗುತ್ತೆ. ಅದು ಹೇಗಿರುತ್ತೆ ಅಂತ ಕೂಡ ತೋರಿಸ್ತೇನೆ ನಾನು ನಿಮಗೆ. ಸೊ ಇದು ಬರ್ತ್ಡೇ ಕೇಕ್. ಸೊ ಇದು ರಿವೀಲಿಗೆ ಮುಂಚೆ ಈ ರೀತಿ ಕೇಕ್ ಕಾಣುತ್ತೆ. So since she is 6 years, 6 year candle, ಒಂದು ಸ್ಯಾಶ್, then over all decor ಹೀಗೆ ಸಿಂಪಲ್. ಎಸ್, ಹೇಗಿದೆ ಡೆಕಾರ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೇನು ಟೈಮ್ ಆಗ್ತಾ ಇದೆ, ಆಲ್ಮೋಸ್ಟ್ ಎಷ್ಟಿದೆ ಟೈಮ್? ಇನ್ನೂ ಒಂದು 10 ಮಿನಿಟ್ಸ್ ಇದೆ. Will wait for it.
So wait ಮಾಡೋಣ, ಅವರಪ್ಪ ಅವಳನ್ನ ಎಬ್ಬರಿಸಿ ಕರ್ಕೊಂಡು ಬರ್ತಾರೆ. ಹೇಗೆ surprize ಆಗ್ತಾಳೆ ಅಂತ ನೋಡೋಣ. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಇದ್ದೇನೆ because this is the day, like it's my rebirth. And Sanchita express ಮಾಡೋಕ್ಕಾಗಲ್ಲ, like she is such a cute girl. ನನ್ನ ಲೈಫಲ್ಲಿ ನನ್ನ ಒಂದು ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಆಗಿದ್ದೆ ಅವಳಿಂದ. Because ಅವಳಿಂದ ನಾನು ನನ್ನ ಒಂದು ಕೆಲವೊಂದು ಟ್ಯಾಲೆಂಟ್ಸ್ ಆಗಲಿ, ಲೈಕ್ ತುಂಬ ಟೈಮ್ ಕೊಡೋಕ್ಕೆ ಫ್ಯಾಮ್ಲಿಗಾಗಲಿ ಅವಳ ಮೂಲಕ ಸಿಕ್ತು. ಅವಳ ಒಂದು ಡೆಲಿವರಿ ಆದಮೇಲೆ. ಅದಕ್ಕೆ ಮುಂಚೆ I was not that into my extra activities. ಯಾವಾಗ ನೋಡಿದ್ರೂ ಲೈಕ್ ನನ್ನ ಕೆಲಸದಲ್ಲಿದ್ದೆ. But after Sanchita everything changed. So let's see ಅವಳಿಗೆ ಇಷ್ಟ ಆಗುತ್ತಾ ಹೇಗೆ ಅಂತ. ಆ್ಯಂಡ್ ನೀವು ಕೂಡ ಎಲ್ಲರೂ ಅವಳ ಬರ್ತ್ಡೇ ವಿಶಸ್ ಮಾಡಿ ಆ್ಯಂಡ್ ನಿಮ್ಮ ಆಶೀರ್ವಾದ ಅವಳಿಗೆ ಸದಾ ಇರಲಿ ಎಲ್ಲರದು. ಸೊ ಆ್ಯಂಡ್ ಅವಳ ಒಂದು birthday celebrations ಪ್ರತಿಯೊಂದನ್ನು ಫಸ್ಟ್ ಇಯರಿಂದ ಪ್ರೀವಿಯಸ್ ವೀಡಿಯೋಸಲ್ಲಿದೆ ಯೂಟ್ಯೂಬಲ್ಲಿ. ಪ್ಲೀಸ್ ಚೆಕ್ ಮಾಡಿ, ಲೈಕ್, ಶೇರ್, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you. Karthik, ಹಾಂ, happy birthday, happy birthday, happy birthday to you.
Birthday, happy birthday, happy birthday to Come here.
Happy birthday,
ತಿನ್ನಿಲ್ವಾ?
happy birthday to you. Happy birthday.
Happy birthday ಬಂಗಾರ.
Thank you. I am 6 years old.
Yeah, you're 6 years old. Happy birthday, Nana.
Thank you. Another.
No, <laughs> wait, wait,
Another.
Hero.
wait, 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 princess. Come and see what's there.
Bluey.
Yay!
Bluey.
To you. Happy birthday to you.
Happy birthday.
Happy birthday, happy birthday,
I will
Another.
happy birthday to you.
No, I will take it. No, ಬಂಗಾರ.
You want to do? You know to do?
Yes.
Do? Happy birthday to you.
Yeah.
Happy birthday, happy birthday. Towards you.
Yeah. Shall I?
I'm
<laughs>
having so much trouble.
You do one for my birthday. Let Karthik do for yours.
Ready?
Happy birthday to you. Happy birthday to you. Happy birthday to you. Happy birthday, happy birthday, happy birthday to you.
ಎಲ್ಲಿ ಚೆಲ್ಲಿದೆ?
Let's cut the cake.
Yes, yes, yes.
Slowly, slowly.
6.
Happy birthday, happy birthday, happy birthday to you.
I said
Wait, first you have to let it. Happy birthday. You're 6, Vangara. <laughs>
I am 6 years old.
Yes.
You are okay.
6.
ಮಧ್ಯ ಅಂಟಿಸ್ಬೇಕಾ?
Huh. Yes.
Ready? No, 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 wait.
Huh. Wait, wait, not now. Look what magic happens now.
I don't know. You have to wait.
ಇರು ಇರು ಇರು.
It's melting. It's melting.
What will happen?
I don't know.
Let's wait.
Yeah, let's wait. Let's be patient.
Birthday, happy birthday.
It's burning. It's opening.
What's happening? Little bit dura.
ಹಿಂದೆ ಬಾ, ಹಿಂದೆ ಬಾ.
Karthik, move back.
Okay.
It's a picture of me. I
No, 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 it's okay. Come, come. See, you sit, you sit. What happens? You see. Yeah.
I see something.
Don't put your hair. Be far.
I will. Something is happening.
So what is happening?
I don't know. It's a picture of me.
Huh?
It's a picture of me. And not by myself.
Yeah. Wow. Happy birthday to you. Happy birthday to you. <laughs> Wow.
Should I blow out the candle? Oh, I
Wait, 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 wait. <laughs>
Watching Twinsies. Mama, Dada, I'm 6 now.
Oh, is it?
Yeah. Happy 6 years, Nana.
Happy birthday ಬಂಗಾರ.
You have to say hi. Thank you, thank you, thank you. Can I put it?
Okay, Idoli. Yeah.
I want to keep it next to me.
You want to keep next to you?
There.
But we can't see it's as a 6. ಇರು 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 ಇರು, ನಿಮಿಷ ಇರು. ನೀನ್ 6, okay?
Okay.
ಎಲ್ಲಿ? Okay. Karthik, light it.
Light, light, light.
It doesn't come out. Be careful.
Happy birthday to you. Happy birthday, happy birthday, happy birthday to you.
Happy birthday, happy birthday, happy birthday
I'm going to make a wish.
ಇರಿರು, wish ಮಾಡ್ತಾಳಂತೆ. Okay.
Done.
ಹಾ, then blow the candle. Happy birthday.
happy birthday.
Let's cut the cake.
Yeah.
Yeah, be careful.
Dada, this is original knife.
Happy birthday to you.
Hold
Right,
Happy birthday to you.
to you.
I don't want you to cut your picture, so cut now.
ಉಲ್ಟಾ ಉಲ್ಟಾ ಉಲ್ಟಾ.
Be careful. Happy birthday. Go, Karthik.
ಬಂದೆ ಬಂದೆ ಬಂದೆ.
I need help. I need help.
She need help.
ಬನ್ನಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಅದು ಎಡಿಬಲ್, ನೋ ಪ್ರಾಬ್ಲಮ್, ಕಟ್ ಮಾಡು.
ಏನು ಇದು? ಬನ್ನಿ. Hold it, hold it.
I can be the first one because I'm the birthday girl.
ಏ,
Okay.
Huh? Paper cake.
ಏ, it's not paper cake, it's an edible sheet.
Paper cake. No.
Be careful. Happy birthday, Nana.
Happy birthday.
Thank you.
ಬರ್ತೀನಿ.
You feed him.
No, we don't feed people at our birthdays.
You say, <laughs> oh, ನೋಡ್ದ?
The birthday girl doesn't feed.
Happy birthday, Nana.
Thank you. The birthday.
ಏನು? ಸರಿ ಸರಿ, ಬೇಡ.
Happy birthday. ನಾಲ ಬಲೂನ್ಸ್ಗೆ ಭಯ ಬಿದ್ಬಿಟ್ಟಿದ್ದಾನೆ ತುಂಬಾನೇ. ಅಕ್ಕಗೆ ವಿಶ್ ಮಾಡು.
Happy birthday, happy birthday Sisi.
ಕೆಳಗಡೆ ಬಿಟ್ಟು ನೋಡಿ ಏನ್ ಮಾಡ್ತಾನೆ. ಬಲೂನ್ಸ್ಗೆ ಸಿಕ್ಕಾಪಟ್ಟೆ ಭಯ ಬಿದ್ಬಿಟ್ಟಿದ್ದಾನೆ ಅನ್ಸುತ್ತಲ್ಲ.
ಇಲ್ಲ.
ಓಕೆ ನಾನು ಓಕೆ ಒದ್ದು ಕರ್ಕೊಂಡು ಬೆಡ್ ಮೇಲೆ ಕಿಸಿ ಕೊಡು ಅಕ್ಕಗೆ.
<laughs>
ಹ್ಯಾಪಿ ನಾನ?
ಏನಪ್ಪ ಏನಪ್ಪ ಏನು?
Yeah. Now presents, presents, presents.
Present. You know what is surprise today? How many gifts are there?
6.
Ah, you know that? <laughs>
And because I am 6.
Because you are 6?
Yes. Can you take this balloon now?
Oh. So count it.
1, 2, 3, 4, 5, 6.
So happy birthday Gunda.
Thank you. I am 6 years old.
You loved it?
Yes.
You loved your surprise?
Yes.
ನಾಳೆ ಸ್ಕೂಲ್ ಇದೆ, ಅನ್ಬಾಕ್ಸ್ ಮಾಡಬೇಕಾ ಗಿಫ್ಟ್ ಇವಾಗ?
Yes.
ಇಲ್ಲ ನಾಳೆ ಮಾಡ್ತೀಯಾ?
ನಾಳೆ ಮಾಡೋಣ ಬಂಗಾರ.
No, today.
ಹೊಸ Dress ಹಾಕೊಂಡು ಮಾಡು.
ಇಲ್ಲ ಇಲ್ಲ, ಬೇಗ ಬೇಗ ಅನ್ಬಾಕ್ಸ್ ಮಾಡ್ಬಿಡ್ಬೇಕು.
Okay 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 okay.
Okay okay, let's see. So ಹೀಗಿತ್ತು ನಮ್ಮ ಒಂದು ಸರ್ಪ್ರೈಸ್ ಅವಳಿಗೆ ಮಿಡ್ ನೈಟ್. ಲೈಕ್ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಅವಳಿಗೆ 6 ಸರ್ಪ್ರೈಸಸ್ ಏನೇನು ಕೊಟ್ಟಿದ್ದೀವಿ ಅಂತ ಅನ್ಬಾಕ್ಸ್ ಮಾಡಿ ತೋರಿಸ್ತೀವಿ. So till then please keep supporting, subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ವಿಶಸ್ ನನ್ನ ಮಗಳಿಗೆ ತುಂಬಾ important. So thank you so much. Please do subscribe and support.